ಇದು ಇನ್ನೊಂದು ಸಸ್ಯ. ಇದಕ್ಕೆ ಪಥರ್ ಚಟ್ಟ ಅಂತ ಹೇಳ್ತಾರೆ, ಹಿಮಸಾಗರಿ ಅಂತ ಕೂಡ ಕರೀತಾರೆ. ಇದು ನೋಡಿ, ಈ ಈ ದಪ್ಪವಾದ ಎಲೆಗಳು, ಇದು ಎಲ್ಲ ಕಡೆ ಬೆಳೀತದೆ. ನೀರಿಲ್ಲದ ಜಾಗದಲ್ಲಿ ಕೂಡ, ಈ ಕಲ್ಲಿನ ಸೆರೆಯಲ್ಲಿ ಕೂಡ ಇದು ಬದುಕಬಲ್ಲದು. ಇದು ಈ ಸೈಡಲ್ಲಿ ನೋಡಿ ಸ್ವಲ್ಪ ಕತ್ರಿ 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 ಇದೆ, ಸ್ವಲ್ಪ ಒಂದು ಕಾಫಿ ಕಲರಿನ ಬಣ್ಣದ ಒಂದು ಲೇಯರ್ ಕೂಡ ಇದಕ್ಕೆ ಬರ್ತದೆ. ಇದು ಇದರಲ್ಲಿ ಹೂ ಕೂಡ ಬರ್ತದೆ, ಒಂದು ಇಷ್ಟು ಎತ್ತರವಾದಂಥ ಹೂಗುಚ್ಛ ಕೂಡ ಇದರಲ್ಲಿ ಬರ್ತದೆ. ನಾವು ಸಣ್ಣದಿದ್ದಾಗ ಎಲ್ಲ ಆ ಹೂವನ್ನು ಕೊಯ್ದು ಬಾಯಲ್ಲಿ ಗಾಳಿಯನ್ನು ತುಂಬಿ ಠಪ್ ಅಂತ ತಲೆಗೆ ಹೊಡಿತಾ ಇದ್ದೆವು, ಆಟ ಆಡ್ತಿದ್ರು ಮಕ್ಕಳು ಕೂಡ ಇದರಲ್ಲಿ. ಇದು ಕಿಡ್ನಿ ಕಲ್ಲಿಗೆ ಬಹಳ ಒಂದು ರಾಮಬಾಣ ಔಷಧಿ ಇದು. ಇದು ಮೂರು ಕಾಲಗಳಲ್ಲಿ, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಬೆಳಿಗ್ಗೆ ಏಳು ಗಂಟೆ ಒಳಗೆ, ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ, ಸಂಜೆ, ಮೂರು ರುಚಿಗಳು ಎಲೆಯಲ್ಲಿ ತನ್ನಿಂತಾನೇ ಬದಲಾಗ್ತವೆ. ಒಂದು ಟೈಮಲ್ಲಿ ಅದು ತುಂಬ ಹುಳಿಯಾಗಿರ್ತದೆ, ಇನ್ನೊಂದು ಟೈಮಲ್ಲಿ ಆಚೆ ಹುಳಿಯೂ ಅಲ್ಲ ಈಚೆ ಚಪ್ಪೆಯೂ ಅಲ್ಲ, ಆ ಥರ ಇರ್ತದೆ. ಇನ್ನೊಂದು ಟೈಮಲ್ಲಿ ತೀರಾ ಚಪ್ಪೆ ಆಗಿರ್ತದೆ. ಈ ತ್ರಿಕಾಲದಲ್ಲಿ ಮೂರು ರುಚಿಗಳನ್ನು ಇದರಲ್ಲಿ ಎಲೆಯನ್ನು ತಿಂದು ನೋಡಿದಾಗ ಗೊತ್ತಾಗ್ತದೆ. ನಾನು ತಿಂದು ಕೂಡ ಇದನ್ನು ನೋಡಿದ್ದೇನೆ, ರುಚಿ ಇದು ಬದಲಾಗ್ತದೆ. ಇದು ಐದರಿಂದ ಆರು ಎಮ್ ಎಮ್ವರೆಗೆ ಕಿಡ್ನಿಯಲ್ಲಿ ಕಲ್ಲಿದ್ದರೂ ಕೂಡ ಇದರಿಂದ ಹೋಗ್ತದೆ. ಆಮೇಲೆ ಗಾಲ್ ಬ್ಲೇಡರಲ್ಲಿ ಕಲ್ಲಿದ್ದರೂ ಕೂಡ ಇದು ನಿವಾರಣೆ ಆಗ್ತದೆ ಇದರಿಂದ. ಇದು ಏನಿಲ್ಲ, ಇದು ಒಂದು ದೊಡ್ಡ ಇಂಥ ಎಲೆಗಳಿದ್ದರೆ ಸ್ವಲ್ಪ ಸಣ್ಣ ಎಲೆಗಳಿದ್ದರೆ ಎರಡು ಮೂರು ಹಾಕ್ಬೋದು, ಇಲ್ಲಾಂದರೆ ಒಂದೆರಡು ಎಲೆಗಳನ್ನು ಹಾಕಿ ಮಿಕ್ಸಿಯಲ್ಲಿ ಹಾಕಿ ಒಂದು ಲೋಟ ನೀರು ಹಾಕಿ ಶರ್ಬತ್ ಮಾಡಿ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಖಾಲಿ ಹೊಟ್ಟೆಗೆ, ಬೆಳಿಗ್ಗೆ ಆಹಾರಕ್ಕೆ ಮೊದಲು, ಸಂಜೆ ಕೂಡ ಆಹಾರಕ್ಕೆ ಮೊದಲು ಇದನ್ನು ಕುಡಿತಾ ಬಂದರೆ ಕಿಡ್ನಿ ಕಲ್ಲಿನ ಇದು ನಿವಾರಣೆ ಆಗ್ತದೆ. ಮತ್ತು ಇದು ಇದರ ಪಕೋಡೆ ಕೂಡ ಮಾಡಿ ತಿನ್ಬೋದಂತೆ. ಆಚಾರ್ಯರು ಹೇಳ್ತಾರೆ ಯಾವಾಗಲೂ ಎಣ್ಣೆ ತಿಂಡಿ ತಿನ್ನಬೇಡಿ ಅಂತ, ಆದರೂ ಕೂಡ ಅವರು ನೆಗಾಡ್ತಾ ಹೇಳ್ತಾರೆ, ಇದನ್ನು ಎಲೆಯನ್ನು ಚೂರು ಚೂರು ಮಾಡಿ ಹಿಟ್ಟಲ್ಲಿ ಮುಳುಗಿಸಿ ನೀವು ಪಕೋಡೆಯನ್ನು ಕೂಡ ಕರೆದು ತಿನ್ಬೋದು ಅಂತ. ಇದರ ಎಲೆ ರಸದಿಂದ ಬಿ ಪಿ ಕೂಡ ಕಂಟ್ರೋಲ್ ಆಗ್ತದಂತೆ. ಬಿ ಪಿ ಕಂಟ್ರೋಲ್ ಆಗಬೇಕು ಅಂತ ಇದ್ದರೆ ಸ್ವಲ್ಪ ಶರ್ಬತ್ ಮಾಡಿ ಯಾವಾಗಾದರೂ ಕುಡಿದ್ರೆ ಆಯಿತು. ಇನ್ನು ಇದು ಸಾಲಪರ್ಣಿ ಅಂತ. ಸಾಲಪರ್ಣಿ ಅಂದರೆ ದಶಮೂಲ ದ್ರವ್ಯಗಳಲ್ಲಿ ಒಂದು ಪ್ರಮುಖವಾದ ಒಂದು ದ್ರವ್ಯ ಅಂತ ಹೇಳ್ತಾರೆ. ಇದಕ್ಕೆ ಕೂಡ ಒಂದು ಹೂ ಹೀಗೆ ಒಂದು ಉದ್ದವಾದ ಒಂದು ದಂಟು ಬಂದು ಅದಕ್ಕೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೂ ನೇರಳೆ ಬಣ್ಣದ ಹೂಗಳು ಬರ್ತವೆ. ಇಷ್ಟಿಷ್ಟೇ ಸಣ್ಣ ಎರಡು ಇಂಚಿನ ಕೋಡುಗಳು, ಬೀಜದ ಕೋಡುಗಳು ಬರ್ತವೆ. ಇದು ನಮ್ಮ ತೋಟದಲ್ಲಿಯೇ ಇದೆ. ನಿಮ್ಮ ತೋಟದಲ್ಲಿ ಕೂಡ ಇದನ್ನು ಇದೆಯಾ ಅಂತ ನೋಡ್ಬೋದು. ನೋಡಿ, ಈಗ ಹೂವು ಇಲ್ಲ ಇದರಿಂದ, ಹಾಗಾಗಿ ನಾನು ಯಾವಾಗಾದರೂ ಹೂವು ಇರುವಾಗ ತೋರಿಸ್ಬೋದು ನಿಮಗೆ. ಇದು ಒಂದು ಎಲೆ ಕ್ರಮ ಹೇಗಂದರೆ, ಇದು ನಾವು ಎಲೆಯನ್ನು ಕಟ್ ಮಾಡಿದಾಗ ಇದು ಕತ್ತರಿ ಆಕಾರದಲ್ಲಿ ಕಟ್ಟಾಗ್ತದೆ, ಇದು ನೇರವಾಗಿ ಕಟ್ಟಾಗೋದಿಲ್ಲ. ಇದು ಮುಟ್ಟಿನ ಹೊಟ್ಟೆ ನೋವಿಗೆ ಬಹಳ ಒಂದು ಅತ್ಯಂತ ಪರಿಣಾಮಕಾರಿ ಔಷಧ. ಇದು ಪ್ರಸೂತಜನ್ಯ ರೋಗಗಳಲ್ಲಿ ಕೂಡ ಒಳ್ಳೆಯ ಪರಿಣಾಮಕಾರಿ ಔಷಧ ಇದು. ಇದು ಕರಿ ಇದರ ಬೇರು ಮತ್ತು ಕರಿ ಎಳ್ಳು, ಆಮೇಲೆ ಗಜ್ಜರಿಯ ಬೀಜ ಸ್ವಲ್ಪ ಹಾಕಿ ಈ ಬೇರನ್ನು ಚೆನ್ನಾಗಿ ಗುದ್ದಿ ಕುದಿಸಿ ಕಷಾಯ ಮಾಡಿ ಮುಟ್ಟಿನ ಹೊಟ್ಟೆ ನೋವು ಇದ್ದವರು ಇದನ್ನು ಕುಡಿತಾ ಬಂದರೆ ಮುಟ್ಟಿನ ಹೊಟ್ಟೆ ನೋವು ಇದು ನಿವಾರಣೆ ಆಗ್ತದೆ. ಇನ್ನು ಇದರ ಪಂಚಾಂಗ ಅಂದರೆ ಹುಲ್ಲು, ಇದರ ಬೇರು, ಕಾಂಡ, ಎಲೆ ಎಲ್ಲವನ್ನು ಚೆನ್ನಾಗಿ ಸಣ್ಣ ಸಣ್ಣ ತುಂಡಾಗಿ ಎಲ್ಲ ಮಾಡಿ ನೀರಲ್ಲಿ ಕುದಿಸಿ ಕುಡೀತು ಅಂತಾದರೆ ಅರ್ಥರೈಟಿಸ್, ಯಾರಿಗೆ ಸಂಧಿವಾತ ಇದೆ, ಕಾಲು ನೋವು ಕೂಡ ಇದರಿಂದ ಕಡಿಮೆ ಆಗ್ತದೆ.